ಓಂ ಶ್ರೀ ಗುರು ರಘುನಾಥಾಯ ನಮಃ. ನಮ್ಮ ರಘುನಾಥ ಗುರೂಜಿಯವರು ತಮ್ಮ ಅಮೃತ ಚಿಕಿತ್ಸೆಯ ಸಾಧನೆಯನ್ನು ಶಿರಡಿ ಸಾಯಿನಾಥರ ಅನುಗ್ರಹದಲ್ಲಿ ಅವರ ಸಾಧನಾ ಮಂಡಲದಲ್ಲಿ ಏನು ಪ್ರಾಕ್ಟೀಸ್ ಮಾಡ್ತಾ ಹೋಗಿರ್ತಾರೆ, ಅವರ ಪರಿಪೂರ್ಣವಾದಂತಹ ಶಕ್ತಿಯಲ್ಲಿ ನಮ್ಮ ರಘುನಾಥ ಗುರೂಜಿಯವರು ವಿದ್ಯೆಯನ್ನು ಕಲಿತಾ ಹೋಗಿದ್ರು ಮತ್ತು ಅದನ್ನು ಅಭ್ಯಾಸಕ್ಕೆ ತಗೊಂಡಿದ್ರು. ಅವರ ಶಕ್ತಿಯ ಕೂಡಿಕೆ ಅನ್ನೋದು ಗುರುಗಳ ಜ್ಞಾನದ ಅಭ್ಯಾಸದಲ್ಲಿ ಹೇಗಿತ್ತು ಮತ್ತು ಗುರುಗಳೊಟ್ಟಿಗೆ ರಘುನಾಥ ಗುರೂಜಿಯವರ ಬಾಂಧವ್ಯ ಅನ್ನೋದು ಹೇಗಿತ್ತು ಅಂತ ತಿಳಿದುಕೊಳ್ತಾ ಹೋಗೋಣ. ಹೀಗೆ ರಘುನಾಥ ಗುರೂಜಿಯವರು ಒಂದು ಸಾಧನಾ ಅಭ್ಯಾಸದಲ್ಲಿ ಕುಳಿತಿದ್ದಾರೆ. ಆಗ ಆ ಸಾಧನೆಗೆ ಸಂಬಂಧಪಟ್ಟಂತಹ ಶಕ್ತಿ ಅನ್ನೋದು ಕೂಡಿಕೆ ಆಗ್ತಾ ಇಲ್ಲ. ಆಗ ಅವರ ಗುರುಗಳಾದಂತಹ ಶಿರಡಿ ಸಾಯಿನಾಥರನ್ನು ಸ್ಮರಣೆ ಮಾಡಿ ಕರೀತಾರೆ, ನನಗೆ ಬಂದು ಈ ಶಕ್ತಿಯನ್ನು ಕೂಡಿಸ್ಕೊಡಿ, ನನಗೆ ಆ ಶಕ್ತಿ ಅನ್ನೋದು ಸರಿಯಾಗಿ ಗ್ರಹಿಕೆಗೆ ಬರ್ತಾ ಇಲ್ಲ, ನನ್ನ ಮಣಿಪುರ ಚಕ್ರ ಶಕ್ತಿಗೆ ಅದು ಕೂಡಿಕೆ ಆಗಬೇಕು. ಆಗ ಶಿರಡಿ ಸಾಯಿನಾಥರು ಹೇಳ್ತಾರಂತೆ, ಆ ಶಕ್ತಿಯನ್ನು ನೀನು ಕೂಡಿಸ್ಕೋಬೇಕು ಅಂತ ಹೇಳಿದ್ರೆ ಮೊದಲು ನೀನು ಜ್ಞಾನಮಂಡಲದಲ್ಲಿ ಕೂಡಿಸ್ಕೋ ಆ ಶಕ್ತಿನ, ಮತ್ತು ನೀನು ಜ್ಞಾನಮಂಡಲ ಅಂತ ಹೇಳಿದ್ರೆ ಆಜ್ಞಾಚಕ್ರ ಅಲ್ಲಿ ಕೂಡಿಸ್ಕೊಂಡು ಆಮೇಲೆ ಆ ಶಕ್ತಿಯ ಯೋಗವನ್ನು ಗ್ರಹಿಕೆಗೆ ತಗೋ, ಅದೇನು ಅಂತ ಅರ್ಥ ಮಾಡ್ಕೋ. ಅರ್ಥ ಮಾಡಿಕೊಂಡ್ರೇ ನಿನಗೆ ಮಣಿಪುರ ಚಕ್ರದಲ್ಲಿ ಶಕ್ತಿ ಕೂಡುತ್ತೆ, ಸುಮ್ಮನೆ ಸಿಗಲ್ಲ ಯಾವುದೂ. ನೀನು ಅಭ್ಯಾಸಕ್ಕೆ ಕುಳಿತಾಗ ಆ ಶಕ್ತಿ ಯಾವುದು ಅಂತ ನೀನು ತಿಳ್ಕೊಂಡೋದು ಎಷ್ಟು ಮುಖ್ಯನೋ ಅದರ ಅಂತರಾರ್ಥ ಮತ್ತು ಒಳಗಿಂದು ಹೊರಗಿಂದು ಬಾಹ್ಯ ಮತ್ತು ಅಂತರ್ಶಕ್ತಿಯನ್ನು ಪ್ರತಿಯೊಂದನ್ನು ಸಹ ನೀನು ಅರ್ಥೈಸ್ಕೊಂಡ್ರೇ ಆ ಶಕ್ತಿ ನಿನಗೆ ಸಿಗತ್ತೆ ಅಂತ ಹೇಳಿದ್ರಂತೆ. ಆಮೇಲೆ ರಘುನಾಥರು ಪ್ರಾಕ್ಟೀಸನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಆ ಶಕ್ತಿ ಅನ್ನೋದು ಅರ್ಥೈಸ್ಕೊಳ್ಬೇಕಾದ್ರೆ ಮೆಸೇಜಸ್ನ ತಗೋಬೇಕು. ಆ ಕಡೆಯಿಂದ ಸಂದೇಶವನ್ನು ಕೊಡುವಂತಹ ಗುರುಸ್ಥಿತಿಗಳು ಆ ಮಂಡಲದಲ್ಲೂ ಇರ್ತಾರಂತೆ. ಆಗ ಆ ಗುರುಗಳಲ್ಲಿ ಒಂದು ಒಂಬತ್ತು ಜನ ಗುರುಗಳು ರಘುನಾಥ ಗುರೂಜಿಯವರಿಗೆ ಆ ಶಕ್ತಿಯನ್ನು ಕೂಡಿಸ್ಕೊಡಲಿಕ್ಕೆ ಕನೆಕ್ಟ್ ಆಗ್ತಾ ಇದ್ದಾರೆ. ಆವಾಗ ಶಿರಡಿ ಬಾಬಾರವರು ಬರ್ತಾರಂತೆ, ಸಾಯಿನಾಥರು ಬಂದು, ಇರು ಇರು ಈಗ ನಾನು ಕೂಡಿಸ್ಕೊಡ್ತೀನಿ ನಿನಗೆ ಆ ಶಕ್ತಿಯನ್ನು, ನಾನು ಕೂಡಿಸ್ಕೊಟ್ರೆ ನೀನು ತಗೋಬೇಕು ಅಂತ ಹೇಳಿದ್ರಂತೆ. ಆ ಒಂಬತ್ತು ಜನ ಗುರುಗಳು ನೇರವಾಗಿ ಪೂರ್ಣ ಫಲ ಸಿಗತ್ತೆ, ನಿಮ್ಮ ಮುಖಾಂತರ ಕೊಟ್ಟಾಗ ನಿಮ್ಮ ಮುಖಾಂತರ ಬಂದು ಆಮೇಲೆ ರಘುನಾಥರಿಗೆ ಸಿಗತ್ತೆ ಅಂತ ಹೇಳ್ತಾರಂತೆ. ಆವಾಗ ನೇರವಾಗಿ ಸಿಗ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ರಘುನಾಥರು ನೇರವಾಗಿ ಕನೆಕ್ಟ್ ಆಗಲಿ ಬಿಡು ಅಂತ ಹೇಳಿದಾಗ ನಮ್ಮ ಸಾಯಿನಾಥರು, ನೀನು ನನ್ನನ್ನು ಮರಿಬಾರ್ದು ಸರಿನಾ, ನೀನು ನನ್ನನ್ನು ಮರೆತು ಅವ್ರ ಹತ್ರ ಹೋಗಬೇಡ, ಯಾಕಂದರೆ ನಾನು ನಿನಗೆ ಫಸ್ಟು, ನಾನು the best ನಿನಗೆ, ನಾನು ಕೊಟ್ಟಿದ್ದನ್ನು ಪ್ರಥಮವಾಗಿ ಅಂತ ತಗೋ, ನಾನು ಪೂರ್ಣ ಫಲ ನಿನಗೆ ಬಿಟ್ಕೊಡ್ತೀನಿ ಅಂತ ಹೇಳ್ತಾರಂತೆ. ಆಗ ರಘುನಾಥ ಗುರೂಜಿಯವರು ಹೇಳ್ತಾರಂತೆ, ಹೌದು, ಏನೇ ಬಂದ್ರೂ ಶಂಖದಿಂದನೇ ತೀರ್ಥ ಬರಬೇಕು, ಹಾಗೆ ಯಾರೇ ಕೊಟ್ಟರು ನಿನ್ನ ಮುಖಾಂತರನೇ ನಾನು ತಗೋಬೇಕು, ನಿನ್ನ ಮುಖಾಂತರನೇ ನಾನು ಪಡಿಬೇಕು ಅಂತ ಹೇಳಿ ನಗ್ತಾರಂತೆ. ಆಮೇಲೆ ಸಾಯಿನಾಥರು ಅವರ ಒಂಬತ್ತು ಜನ ಗುರುಗಳ ಮುಖಾಂತರ ಆ ಶಕ್ತಿಯನ್ನು ಪಡೆದು ರಘುನಾಥ ಗುರೂಜಿಯವರ ಮಣಿಪುರ ಚಕ್ರಕ್ಕೆ ಕೂಡಿಸ್ಕೊಡ್ತಾರಂತೆ. ಅವರ ಬಾಂಧವ್ಯ ಅನ್ನೋದು ಹೇಗಿರ್ತಾ ಇತ್ತು ಬಾಬಾರವರೊಟ್ಟಿಗೆ, ಮತ್ತು ಅವರ ಶಕ್ತಿಯ ಕೂಡಿಕೆ ಅನ್ನೋದು ಯಾವ ರೀತಿ ಪಡಿತಾ ಇದ್ರು, ಮತ್ತು ಅವರ ಒಂದು ಪ್ರೇಮ ವಾತ್ಸಲ್ಯಗಳನ್ನು ಎಷ್ಟು ಚೆನ್ನಾಗಿ ತುಂಬಿಸ್ಕೊಳ್ತಾ ಹೋಗಿದ್ರು ನಮ್ಮ ಗುರೂಜಿಯವರು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಮತ್ತು ಇನ್ನೊಂದು ಬಾರಿ ಸಾಯಿನಾಥರ ಎನರ್ಜಿ ಕನೆಕ್ಷನ್ ಅನ್ನೋದು ಮೂರು ದಿನ ಗುರೂಜಿಯವ್ರಿಗೆ ಸಿಕ್ಕಿಲ್ಲ. ಆವಾಗ ಗುರೂಜಿಯವರು ಎಲ್ಲೋದ್ರು ನಮ್ಮ ಬಾಬಾರವರು ಅಂತ ಹೇಳಿಬಿಟ್ಟು ಕುತ್ಕೊಂಡು ಅವರು ಅಂತರ್ದೃಷ್ಟಿ ಮತ್ತು ಜ್ಞಾನದೃಷ್ಟಿ ಅಂತ ಇರುತ್ತೆ, ಆ ಎನರ್ಜಿ ಸಿಸ್ಟಮ್ ಮುಖಾಂತರ ನೋಡ್ತಾ ಇದ್ದಾರಂತೆ. ಎಲ್ಲಿದೆಯಾ ಮಾರಾಯ ಅಂತ ಹೇಳಿ ಕೇಳಿದಾಗ ಬಾಬಾರವರು ಹೇಳ್ತಾರಂತೆ, ಇಲ್ಲೇ ಎಲ್ಲೋ ಹೋಗಿದ್ದೀನಿ ಅಂತ ಹೇಳಿಬಿಟ್ಟು. ಅದೇ ಎಲ್ಲಿಗೆ ಹೋಗಿದೀಯಾ ಅಂತ ಹೇಳಿದ್ರೆ, ಇಲ್ಲೇ ಎಲ್ಲೋ ಹೋಗಿದ್ದೀನಿ ಬರ್ತೀನಿ ಇರು ಅಂತ ಹೇಳಿ ಮೆಸೇಜ್ ಕಳಿಸ್ತಾರಂತೆ. ಮೂರು ದಿನ ನನ್ನನ್ನು ನೋಡ್ದಿರ ನೀನು ಇರೋಕ್ಕಾಗ್ತಾ ಇದೆ, ಆದರೆ ನಿನ್ನನ್ನು ನೋಡ್ದಿರ ನನಗೆ ಇರೋಕ್ಕಾಗ್ತಿಲ್ವಲ್ಲ ಅಂತ ಗುರೂಜಿಯವರು ಹೇಳ್ತಾರಂತೆ. ಅಯ್ಯೋ, ನಿನ್ನ ಕೆಲಸದಲ್ಲೇ ಹೋಗಿದ್ದೀನಿ, ಅದೇ ಕೆಲಸದಲ್ಲಿ ನಾನು ಕೂಡ್ಕೊಂಡ್ಬಿಟ್ಟಿದ್ದೀನಿ, ನಿನಗೇನಾದರೂ ನಾನು ಅಲ್ಲಿಗೆ ಬಂದರೆ ನಿನಗೆ ಆ ಕೆಲಸವನ್ನು ಪೂರ್ಣ ಮಾಡಿಕೊಂಡು ಖುಷಿ ವಿಷಯ ತರಬೇಕು ಅಂತಲೇ ನಾನು ಇಷ್ಟೊಂದು ತಡ ಮಾಡ್ತಾಯಿದ್ದೀನಿ. ನಾನು ಬರ್ತಾ ನಿನಗೆ ಒಳ್ಳೆ ಫಲನೇ ತರಬೇಕು, ನಾನು ಆಗಲಿಲ್ಲ ಅಂತ ಹೇಳಿ ಬರೋಂಗಿಲ್ಲ, ಹಂಗೆ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಬಾಬಾರವ್ರ ಕಡೆಯಿಂದ ಸಂದೇಶ ಬಂತಂತೆ, ಆತ್ಮ ಸಂದೇಶ. ಆಗ ಗುರೂಜಿಯವರು, ನೀನು ಬರೋದು ಅಂತ ಹೇಳಿದ್ರೆ ನೀನು ತರೋದಕ್ಕಾಗೆ ನನ್ನ ಹತ್ರ ಬರಬೇಕಾ? ನೀನು ಬರೋದೇ ನನ್ನ ಭಾಗ್ಯ, ನೀನು ಬರುವಂತಹ ಶಕ್ತಿನೇ ನನಗೆ ಅನುಕೂಲ, ನೀನು ಬರ್ತಾ ಬರ್ತಾ ಏನು ಬರ್ತೀಯೋ ಅದೇ ನನಗೆ ದೊಡ್ಡ ಫಲ ಸಿಕ್ಕದಂಗೆ, ಬಂದುಬಿಡು ಪರವಾಗಿಲ್ಲ ಅಂತ ಹೇಳಿದ್ರೆ ಬಾಬಾರವರು, ಇಲ್ಲ, ಇನ್ನೂ ಎರಡು ದಿನ ಆಗೋದಿದೆ, ನಾನು ಆ ಫಲವನ್ನು ಪೂರ್ಣವಾಗಿ ಗ್ರಹಿಕೆಗೆ ತಗೊಂಡು ಆ ಶಕ್ತಿಯ ಒಂದು ಸ್ಥಿತಿಯಲ್ಲಿ ಆ ಕೆಲಸವನ್ನು ಪೂರೈಸ್ಕೊಂಡೇ ನಾನು ಫಲ ತರ್ತೀನಿ ನಿನಗೆ ಅಂತ ಹೇಳಿದಾಗ ಗುರೂಜಿಯವರು, ನೀ ಬರ್ತೀಯೋ ಇಲ್ವೋ ಇವಾಗ, ನೀ ಬಂದಿಲ್ಲ ಅಂದ್ರೇ ನೋಡು ನಾನು ಊಟ ತಿಂಡಿ ನಿದ್ದೆ ಎಲ್ಲ ಬಿಟ್ಟು ಕೂರ್ತೀನಿ ಅನ್ನೋ ಥರ ಹೇಳಿದ್ರಂತೆ. ಅಯ್ಯೋ, ಈ ಮಾತು ನಾನು ಕೇಳೋದೆ, ನೀನು ಯಾವಾಗಲೂ ಹೇಳೋದೆ ಅಂತ ಹೇಳಿಬಿಟ್ಟು ಬಾಬಾರವರು ಇನ್ನೊಂದು ದಿನ ಸತಾಯಿಸ್ತಾರೆ. ಗುರೂಜಿಯವರು ನಿಜವಾಗ್ಲೂ ಅವರು ಊಟ ತಿಂಡಿ ಬಿಡೋದಕ್ಕೆ ಶುರು ಮಾಡ್ತಾ ಇದ್ದಂಗೆ ಬಾಬಾರವ್ರಿಗೆ ಮೆಸೇಜ್ ಹೋಗ್ತಾ ಇದೆಯಂತೆ, ಅಲ್ಲಿ ಇನ್ನೆಲ್ಲ ಬಿಡ್ತಾ ಇದ್ದಾನೆ. ನಮ್ಮ ಗುರುಗಳಲ್ಲಿ ಏಳು ಜನ ಗುರುಗಳಲ್ಲಿ ಲೇಡಿ ಗುರುಗಳು ಅನಸೂಯಾದೇವಿಯವರು, ಅವ್ರ ಕಡೆಯಿಂದ ಮೆಸೇಜ್ ಹೋಯ್ತಂತೆ, ನೋಡು ಮತ್ತೆ ಹಠಕ್ಕೆ ಬಿದ್ದ ಅಂತ ಹೇಳಿದ್ರೆ ಯಾವ ಕೆಲಸನೂ ಮುಟ್ಕೊಳ್ಳಲ್ಲ, ಹೊಟ್ಟೆಗೆ ತಿಂಡಿನೂ ಇದು ಮಾಡಲ್ಲ, ಬಾಯಲ್ಲಿ ನೀರು ಬಿಟ್ಕೊಳ್ಳಲ್ಲ, ಹಂಗೆ ಮಾಡ್ತಾನೆ ನೋಡು, ಬೇಕಾದರೆ ಎಲ್ಲ ಹೊರಗಾಕ್ತಾನೆ, ಇನ್ನು ಏನು ಊಟ ತಿಂಡಿನೆಲ್ಲ ಹೊರಗಾಕ್ತಾನೆ ಅಂತ ಹೇಳಿದ್ರೆ ವಾಮಿಟ್ ಅನ್ನೋ ಥರ ಅರ್ಥ. ಆಮೇಲೆ ಬಾಬಾರವರು ಇನ್ನೊಂದಿನ ಬಾಕಿ ಇತ್ತು, ತಡ ತಡ್ಕೋಬಾರ್ದಾ ಸ್ವಲ್ಪ ಅಂತ ಹೇಳಿಬಿಟ್ಟು ಬಂದ್ರಂತೆ ಗುರೂಜಿಯವ್ರ ಹತ್ರ ಬಂದು, ಮತ್ತು ಯಾಕೆ ಇಷ್ಟೊಂದು ಹಠ ಮಾಡ್ತಾಯಿದ್ದೀಯ ಅಂತ ಹೇಳಿದ್ರೆ, ನೀನು ನನ್ನನ್ನು ನೋಡೋಕ್ಕೆ ಬಂದ್ರೇ ನಾನು ಜಗತ್ತನ್ನು ನೋಡ್ತೀನಿ, ನೀನೇನಾದರೂ ನನ್ನನ್ನು ನೋಡೋಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ನನಗೂ ಜಗತ್ತು ಬೇಕಿಲ್ಲ ಅಂತ ಹೇಳಿದ್ರಂತೆ. ಅಷ್ಟು ಒಳ್ಳೆ ಪ್ರೇಮವಾದಂತಹ ಬಾಂಧವ್ಯ. ಗುರೂಜಿಯವರು ಬಾಬಾರವರಿಗೆ ಡಿವೋಟಿನೇ ಆಗಿದ್ದರು. ಅಷ್ಟು ಚೆನ್ನಾಗಿತ್ತು ಅವರ ನಡುವಿನ ಒಂದು ಒಡನಾಟ ಅನ್ನೋದು. ಮತ್ತಷ್ಟು ಸಾಯಿನಾಥರು ಮತ್ತು ರಘುನಾಥರ ಒಂದು ಜ್ಞಾನದ ಬಾಂಧವ್ಯ, ಸಾಧನಾ ಬಾಂಧವ್ಯ, ಪ್ರೇಮ ಬಾಂಧವ್ಯ ಹೆಂಗಿತ್ತು ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ, ನಾವು ಪರಿಪೂರ್ಣವಾಗಿ ಗ್ರಹಿಸ್ಕೊಳ್ತಾ ಹೋಗೋಣ. ಶುಭೋಹಂ ಸತ್ಯೋಹಂ.